ರೈಲ್ವೆ ನಿಲ್ದಾಣಗಳ ಉನ್ನತೀಕರಣ ಈ ಯೋಜನೆ ಮಾನ್ಯ ಪ್ರಧಾನಮಂತ್ರಿಗಳು ನಮ್ಮ ಎಪ್ಪತ್ತೆಂಟು ವರ್ಷಗಳು, ನೂರು ವರ್ಷಗಳಿಗೂ ಹಳೆ ರೈಲ್ವೆ ನಿಲ್ದಾಣಗಳನ್ನ ಉನ್ನತೀಕರಣ ಮಾಡಿ ರೈಲ್ವೆ ಪ್ರಯಾಣವನ್ನ ಸಗಟು ಸಾಗಾಣಿಕೆಗೆ ಬಹಳಷ್ಟು ಉಪಯೋಗಕಾರಿಯಾಗಿರ್ತಕ್ಕಂಥ ರೈಲ್ವೆ, ಅದಕ್ಕೆ ವಿಶೇಷ ಒತ್ತನ್ನು ಕೊಟ್ಟಿದ್ದಾರೆ. ಅದರ ಭಾಗವಾಗಿ ಇವತ್ತು ದೊಡ್ಡಬಳ್ಳಾಪುರ ಐತಿಹಾಸಿಕವಾಗಿರ್ತಕ್ಕಂಥ ಒಂದು ರೈಲ್ವೆ ನಿಲ್ದಾಣ ಇದೆ. ಇಲ್ಲಿ ಸುಮಾರು ಇಪ್ಪತ್ತೈದು ಕೋಟಿ ರೂಪಾಯಿಗಳಲ್ಲಿ ಇವತ್ತು ಉನ್ನತೀಕರಣ ಮಾಡಲಿಕ್ಕೆ ಈ ರೈಲ್ವೆ ನಿಲ್ದಾಣವನ್ನ ಕೈಗೆತ್ತಿಕೊಂಡಿದ್ದಾರೆ. ಮಾನ್ಯ ಪ್ರಧಾನಿಗಳೇ ಇದನ್ನ ಅನೇಕ ರೈಲ್ವೆ ನಿಲ್ದಾಣಗಳ ಜೊತೆ ದೇಶದಲ್ಲಿ ಒಂದೇ ದಿವಸ ಇದಕ್ಕೆ ಕಾಮಗಾರಿಯ ಶಂಕುಸ್ಥಾಪನೆಯನ್ನು ಕೂಡ ಮಾಡಿದ್ದಾರೆ.